Hi hello, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೊತೀನಿ. ನಾನು ಆರಾಮಿದ್ದೀನಿ. ಎರಡು ದಿನ ಆಯ್ತಾ ವಿಡಿಯೋ ಶೂಟ್ ಮಾಡೋಕ್ಕೂ ಆಗತ್ತಿಲ್ಲ, ಯಾಕಂದ್ರೆ ಸ್ವಲ್ಪ ಕೆಲಸ ಮನೆ ಒಳಗೆ ಹಂಗೆ ಬಂದ ಬರ್ತಾವೆ. ಸೊ ಮಾರ್ನಿಂಗ್ ಎದ್ದೀನಿ ನೋಡಿರಿ, ಎಷ್ಟು ಚಳಿ ಐತಂದ್ರೆ ಭಾಳ ಕೆಟ್ಟ ಥಂಡಿ ಐತಿ. ಇದು ಸಂಡೇ ವ್ಲಾಗ್. ಸಂಡೇ ಮನೆಯೊಳಗೆ ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು, ಅಂದ್ರೆ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಬಾಂಡೆ ಎಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಎಲ್ಲ ಕ್ಲೀನಾಗಿ ಒರೆಸಿದೆ. ಎಷ್ಟು ಥಂಡಿ ಐತಂದ್ರೆ ಬೆಳಗ್ಗೆ ಏಳೋಕ್ಕಾಗಂಗಿಲ್ಲ, ಅಷ್ಟು ಚಳಿ ಇರ್ತೈತಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಒಂದು ಲೋಟ ನೀರು ಕುಡಿದೆ. ಬಿಸಿನೀರು ಕುಡಿಬೇಕು ಅಂತ ಅನ್ಕೋತೀನಿ, ಬಟ್ ಬಿಸಿನೀರು ಕುಡಿಯೋಕೆ ಆಗವಲ್ದು ಆಗವಲ್ತು. ಇನ್ಮೇಲಿಂದ ಬಿಸಿನೀರಾದರೂ ಕುಡಿಯಬೇಕು ಅಂತೇಳಿ ಇದು ಮಾಡ್ಕೊಂಡೇನಿ, ಮನಸ್ಸು ಗಟ್ಟಿ ಮಾಡ್ಕೊಂಡೇನಿ, ಟ್ರೈ ಮಾಡ್ತೀನಿ. ಆಮೇಲೆ ನಾಷ್ಟಾಕ್ಕೆ ಇವತ್ತು ಚಪಾತಿ ರೊಟ್ಟಿ ಏನಿಲ್ಲ, ಅದೇನು ಮಾಡಾತಿಲ್ಲ, ಅವಲಕ್ಕಿ ಮಾಡಾತಿದ್ದೆ. ಅದೇನಾಯ್ತಂದ್ರೆ ಅವಲಕ್ಕಿ ಖಾಲಿ ಆಗಿಬಿಟ್ಟಿದ್ವು ಮನ್ಯಾಗ. ಸೊ ಅದಕ್ಕೆ ಚುಮ್ಮರಿ ಮಾಡಿದೆ. ಚುಮ್ಮರಿ ಸೂಸ್ಲ ಅಂತಾರಲ್ಲ, ಚುಮ್ಮರಿ ಸೂಸ್ಲ ಮಾಡಿದೆ. ನಾನು Sunday vlog deep kitchen cleaning ಮಾಡ್ಕೋಬೇಕು, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಎಲ್ಲನೂ ಮೊದಲು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಪ್ಲ್ಯಾನ್ ಫ್ಲಾಪ್ ಆಯ್ತು. ಯಾಕಂದ್ರೆ ನಮ್ಮ ಮಾವ ಅವರು ಉಪ್ಪಿನಕಾಯಿ ಮಾಡಬೇಕು ಅಂಥೇಳಿ ಲಿಂಬೆಹಣ್ಣು ಒಂದು ನೂರು ಲಿಂಬೆಹಣ್ಣು ತೊಗೊಂಬಂದ್ಬಿಟ್ಟಿದ್ರು. ಇದನ್ನು ಇವತ್ತು ಹೆಚ್ಚಬೇಕು ನೀವು ಅಂತ ಹೇಳಿದರು. ಯಾಕಂದ್ರೆ ಅವರು ಮನೆ ಒಳಗನ ಉಪ್ಪಿನಕಾಯಿ ಹಾಕ್ತಾರೆ ನಮ್ಮ ಮಾವ ಅವರು. ಲಿಂಬೆಹಣ್ಣು ಮಾವಿನಕಾಯಿ ಇದ್ದ ಒಂದು ಭರಣಿ ಮಾವಿನಕಾಯಿ ಐತಿ, ಅದನ್ನು ಬೇಡ ಅಂದರೂ ಕೇಳಲಿಲ್ಲ, ಹೆಚ್ಚಿಸಿ ಉಪ್ಪಿನಕಾಯಿ ಹಾಕಕ್ಕೆ ಹೇಳಿದರು. ಅದಕ್ಕೆ ಲೇಟ್ ಆಗಿಬಿಡ್ತು. ಮತ್ತು ನಂಗೆ ಕಿಚನ್ ಕ್ಲೀನಿಂಗ್ ಮಾಡ್ಕೊಳಕ್ಕೆ ಆಗಲೇ ಇಲ್ಲ. ಅವತ್ತು ಡೇ ಫುಲ್ ಬ್ಯುಸಿ ಆಗಿಬಿಟ್ಟೆ ನಾನಂತೂ. ಮತ್ತು ಇನ್ನೇನು ತಂದು ಬಿಟ್ಟಾರ, ಲಿಂಬೆಹಣ್ಣು ವೇಸ್ಟ್ ಆಗ್ತಾವೆ ಅನ್ನೋ ಕಾರಣಕ್ಕೆ ಜಲ್ದಿ ಜಲ್ದಿ ಹೆಚ್ಚಿ ಅದಕ್ಕೆ ಉಪ್ಪು ಖಾರ ಅರಿಶಿನ ಪುಡಿ ಮತ್ತು ಏನೇನು ಐತಲ್ಲ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ್ವಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ ನಂಗೆ. ಗೊತ್ತೈತಲ್ಲ ಮಕ್ಕಳೊಂದು ಕಾಡಾತಿದ್ವು, ಸುಮ್ಮನೆ ಬೇಡ ಅಂತೇಳಿ ಅದನ್ನೆಲ್ಲ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಾನು ನಾಷ್ಟಕ್ಕೆಲ್ಲ ರೆಡಿ ಮಾಡಿಕೊಂಡು ನೋಡ್ರಿ ನಮ್ಮ ಬೇಬಿ ಎದ್ದು ಬಂದ್ಲು. ಆಕಿಗೆ ಗೊತ್ತಾಗ್ಬಿಟ್ಟೈತಿ ನಾನು ಕಿಚನ್ ಒಳಗೆ ಇರ್ತೀನಿ ಅಂತಂದು. ಮಕ್ಳಿಗೆ ಎಷ್ಟು ಜಲ್ದಿ ಗೊತ್ತಾಗ್ತೈತಿ ನೋಡ್ರಿ. ಇವಾಗಿನ್ನೂ ಈಕಿಗೆ ನೈನ್ತ್ ಮಂತ್ ಸ್ಟಾರ್ಟ್ ಆಗಿ ಒಂದು ನಾಲ್ಕೈದು ದಿವಸ ಆಯಿತು, ಎಲ್ಲನೂ ರೆಕಗ್ನೈಸ್ ಮಾಡ್ತಾಳೆ, ಎಲ್ಲನೂ ಕಂಡು ಹಿಡಿತಾಳೆ. ನನ್ನ ವಾಯ್ಸ್ ಗೊತ್ತಾಗ್ತೈತಿ ಈಕಿಗೆ, ಮತ್ತು ನನ್ನ ಫೇಸ್ ನೋಡಿ ನಾ ಬರೀ ನಗೋದ ಕೆಲಸ. ಅವ್ರ ಪಪ್ಪ ಗೊತ್ತಾಗುತ್ತೆ, ಅವ್ರ ಅಣ್ಣ ಅಂತ ಗೊತ್ತಾಗುತ್ತೆ, ನಮ್ಮಮ್ಮ ಅಂದ್ರೆ ನಮ್ಮ ಅತ್ತೆ ಅವ್ರನ್ನೂ ಮುಖನೂ ಗುರ್ತು ಹಿಡಿತಾಳೆ, ಎಲ್ಲರನ್ನೂ ಗುರ್ತು ಹಿಡಿದು ಮಾತಾಡಿಸ್ತಾಳೆ. ಸೊ ಎಷ್ಟು ಜಲ್ದಿ ಈಕಿಗೆ ಮಕ್ಕಳಿಗೆ ಗೊತ್ತಾಗ್ಬಿಡ್ತೈತೆ ನೋಡಿರಿ. ಸೀದಾ ಅಡುಗೆ ಮನೆ ಕಡೆ ಬಂದುಬಿಡ್ತಾಳೆ. ನಾನು ಎಲ್ಲ ಕೆಲಸ ಮುಗಿಸಿದೆ ನೋಡಿರಿ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಇದನ್ನು ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಸೊ ಬಿಟ್ಟೆ. ನಮ್ಮ ಮನೆಯವ್ರಿಗೆ ಪುಳಿಯೋಗರೆ ಡಬ್ಬಿ ಕಟ್ಟಿ ಕಳಿಸಿದೆ. ನಾಷ್ಟಕ್ಕೆ ಚುಮ್ಮರಿ ಮಾಡಿದ್ನಲ್ಲ, ಚುಮ್ಮರಿ ಸೂಸ್ಲಾನು ಕೊಟ್ಟು ಕಳಿಸಿದೆ. ಸೊ ಧೂಳು ಧೂಳು ಆಗಿಬಿಟ್ಟೈತಿ, ಯಾಕಂದ್ರೆ ಗಾಳಿ ಒಂದು ಭಾಳ ಜೋರು ಬೀಸ್ತೈತಿ. ಅಂದ್ರೆ ನಾವಿರೋದು ಫಸ್ಟ್ ಫ್ಲೋರ್ ಒಳಗೆ, ಗಾಳಿ ಭಾಳ ಬೀಸೋದ್ರಿಂದ ಧೂಳು ಜಲ್ದಿನ ಆಗಿಬಿಡ್ತಾವೆ ಅಡುಗೆ ಮನೆ ಕಡೆ ಎಲ್ಲ. ಎಲ್ಲ ಫುಲ್ ಕಸ ಗುಡಿಸಿ ನೆಲ ಒರೆಸಿದೆ ಇವಾಗ. ಯಾಕಂದರೆ ನಾಳೆ ಸೋಮವಾರ, ನಮ್ಮ ಮನೆ ದೇವ್ರ ವಾರ.
ಮತ್ತು ಬೆಳಗ್ಗೆ ಎದ್ದು ಒರ್ಸೋಕ್ಕಾಗಂಗಿಲ್ಲ, ಯಾಕಂದರೆ ಮಕ್ಕಳು ಕಿರಿಕಿರಿ ಮಾಡ್ತಿರ್ತಾರೆ, ಅಳಿಸ್ಕೊಂತ ಕೆಲಸ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಅದಕ್ಕೆ ಇವಾಗನ ಕಸ ಹೊಡೆದು ನೆಲ ಒರೆಸಿದೆ. ಹ್ಞೂ ಓಯ್ ಹೈ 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 ನೋಡಿರಿ, ನಮ್ಮ ನಿಧಿಮಾ ಡ್ಯಾನ್ಸ್ ಮಾಡತ್ತಾಳ. ಈಕಿಗೂ ಸ್ನಾನ ಮಾಡಿಸ್ಬೇಕು ಇವಾಗ, ಸ್ನಾನನ ಮಾಡಿಸಿಲ್ಲ ಇವತ್ತು. ಸೊ ಈಗ ಫಟಾಫಟ್ ಅಂತೇಳಿ ಸ್ನಾನ ಮಾಡಿಸ್ತೀನಿ. ಮತ್ತು ನಂಗೆ ಮಧ್ಯಾಹ್ನ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಯಾಕಂದ್ರೆ ಉಪ್ಪಿನಕಾಯಿ ಹಾಕೋಗದಲ್ಲ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು ಮರೆತ್ಬಿಟ್ಟೆ ನಾನು. ಅದ್ರಾಗೂ ಮಕ್ಕಳನ್ನ ಹಿಡ್ಕೊಂಡು ಸಾಕಾಗಿ ಹೋಗ್ಬಿಡ್ತಪ್ಪ, ಯಾವಾಗಿದು ಮುಗಿತೈತಿ ಕೆಲಸ ಅನ್ನೋ ಹಂಗಾಗ್ಬಿಟ್ಟಿತ್ತು. ಅದಕ್ಕೆ ಫಸ್ಟ್ ಕೆಲಸ ಮುಗಿಸಿ ಆಮೇಲೆ ಸ್ವಲ್ಪ ಹೊತ್ತು ಊಟ ಮಾಡಿ ರೆಸ್ಟ್ ಮಾಡಿದೆ. ಬಾ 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 ನೋಡಿರಿ, ತರಲೆ ತಿಮ್ಮಿ, ಏ ತರಲೆ ತಿಮ್ಮಿ, ತರಲೆ ತಿಮ್ಮಿ, ಪಪ್ಪಿ ಕೊಡು. ಓಯ್, ಇಷ್ಟು ತರಲೆ ಆಗ್ಯಾಳ್ರಿ ಈಕಿ, ಉಡಾಳಾಗ್ಬಿಟ್ಟಾಳೆ, ಜಗ್ಗ ಉಡಾಳಾಗ್ಬಿಟ್ಟಾಳೆ. ಈಕಿನ ಹಿಡಿಯೋದ ಕಷ್ಟ ಆಗ್ಬಿಟ್ಟೈತೆ ನಮಗಂತೂ. ಒಂದು ಕಡೆ ನಿಂದ್ರಂಗಿಲ್ಲ, ಇಷ್ಟು ಫಾಸ್ಟ್ ಓಡಾಡ್ತಾಳಂದ್ರೆ ಈಕಿ ಒಂದು ಕಡೆ ನಿಂದ್ರಂಗಿಲ್ಲ, ಕಾಲು ಅಷ್ಟು ಫಾಸ್ಟ್ ಅದಾಳ. ನಾನು ಇವಾಗ ಒಂದು ಸ್ವಲ್ಪ ಭಾಂಡೆ ಅದಾವು, ಭಾಳ ಇಲ್ಲ, ಫಸ್ಟ್ ಭಾಂಡೆ ತೊಳ್ಕೊಂಡು ಈಕಿಗೆ ಸ್ನಾನ ಮಾಡಿಸ್ಬಿಡ್ತೀನಿ. ಸಂಡೇ ಅಂದ್ರೆ ಸಂಡೇ ಲೇಝಿ ಆಗ್ಬಿಟ್ಟೈತಿ. ನನ್ನ ಮಗ ಅಂತೂ ಇವತ್ತು ಅವ್ನ ಕೈಗೆ ಸಿಗಾತಿಲ್ಲ, ಆಟ ಆಡೋಕೆ ಹೊಂಟ್ಬಿಟ್ಟಾನ ಜಗ್ಗಷ್ಟು ಕೆಳಗೆ ಹೋಗ್ಯಾನ ಇವನು ಆಟ ಆಡೋಕ್ಕೀಗ. ನಾನು ಫ ಭಾಂಡೆ ತೊಳ್ಕೊಂಡು ಈಕಿಗೆ ಸ್ನಾನ ಮಾಡಿಸ್ಬೇಕು, ಲೇಟ್ ಆಗಿಬಿಡ್ತೈತಿ. ಸೊ ಬರ್ರಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮತ್ತು ಸಾಯಂಕಾಲ ಅಡುಗೆ ನಮ್ಮ ಅತ್ತೆ ಮಾಡ್ತೀನಿ ಅಂತ ಹೇಳಾತಿದ್ರು, ಅಂದ್ರೆ ಪನ್ನೀರ್ ಗ್ರೇವಿ ಮಾಡ್ತೀನಿ ಅಂತ ಹೇಳಾತಿದ್ರು. ಸೊ ಅವರು ಇವತ್ತಿನ ದಿನ ನೀವು ರೆಸ್ಟ್ ತೊಗೊಳ್ರಿ, ನಾನು ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಆರಾಮಾಗಿದ್ದೆ. ಅಂದರೆ ಅವ್ರ ಕೈಯೊಳಗೆ ಏನಾದರೂ ಹೆಲ್ಪ್ ಬೇಕಂದರೆ ಹೆಲ್ಪ್ ಮಾಡಾತಿದ್ದೆ, ಅವರೇ ರೆಡಿ ಮಾಡಾತಿದ್ರು. ಈ ಕಡೆ ನೋಡಿರಿ, ನನ್ನ ಬೇಬಿ ನೋಡಿರಿ, ಲಿಂಬೆಹಣ್ಣು ಹಿಡ್ಕೊಂಡು ಎಷ್ಟು ಕಿತಾಪತಿ ಮಾಡಾಕತ್ತಾಳಂದ್ರೆ ಅದು ಲಿಂಬೆಹಣ್ಣು ಬೇಕಂತ ನನ್ನ ಜೊತೆ ಜಗಳ ಮಾಡಾತ್ತಾಳ, ಕೊಡು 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 ಅಂಥೇಳಿ. ಆ ಲಿಂಬೆಹಣ್ಣು ಹುಳಿ ಐತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಒಂಥರ ಆಗತೈತಿ. ನನಗೆ ಹಲ್ಲು ಒಂಥರ ಜುಮ್ ಜುಮ್ ಅನ್ನತಿದ್ವು ಆಕಿ ತಿನ್ನೋದು ನೋಡಿ. ಆ ಲಿಂಬೆಹಣ್ಣು ಅಷ್ಟು ಇಷ್ಟಪಟ್ಟು ತಿನ್ನತ್ತಾಳ, ಅದ್ರಾಗ ಏನು ಇಟ್ಟಾಳೋ ಗೊತ್ತಿಲ್ಲ. ಆಮೇಲೆ ಅದೆಷ್ಟೆಲ್ಲ ಮಾಡೋದ್ರಾಗ ನಮ್ಮ ಇನ್ನೊಬ್ಬ ಮಗಳು, ನಮ್ಮ ಅಕ್ಕನ ಮಗಳು ನೋಡಿರಿ ಮಾಡಿದ ಅವತಾರ, ದೇವರಿಗೆ ಕುಂಕುಮ ಅರಿಶಿನ ಅರ್ಚನೆ ಮಾಡಿಬಿಟ್ಟಾಳ. ಅಕ್ಕಿ ಕಾಳು ಅದನ್ನೆಲ್ಲ ಅರ್ಚನೆ ಮಾಡಿ ಜಗಲಿ ಅನ್ನೋದು ಈ ರೀತಿ ಮಾಡ್ಯಾಳ. ಓಕೆ ಫ್ರೆಂಡ್ಸ್, ವಿಡಿಯೋನ.